ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್ ಹೇಳಿ ಸರ್, ನಮಸ್ಕಾರ.
ಹಾಂ ರೀ ಸರ್, ನಮಸ್ಕಾರ.
ಹಾಂ.
ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನ್ ಕಳಿಸಿದ್ರಿ ಸೇಲ್ಗಿದೆ ಅಂತ.
ಹ್ಞೂ ಸರ್, ಸೇಲ್ಗಿದೆ.
ಓಕೆ, ಏನೈತ್ರಿ ಸರ್ ಮಾಡಲು?
ಸರ್, ಮಾಡಲು 1993 ಮಾಡಲು ಗಾಡಿ.
1993 ಮಾಡಲ್ ಐತ್ರಿ?
ಹ್ಞೂ ಸರ್.
ಓಕೆ ಸರ್, ತಾವು ಓನರ್ ಎಷ್ಟಾಗಿದ್ರಿ ಸರ್ ಗಾಡಿಗೆ?
ಸರ್, ಓನರು ನಾವು ಮೂರನೇ ಓನರು, ತಗೊಳ್ಳೋರು ನಾಲ್ಕನೇ ಓನರ್ ಆಗ್ತಾರೆ.
ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ರನ್ನಿಂಗು ಅದು ಓಡಿಸಿ ಇದು ಮೀಟ್ರು ಇದು ಮಾಡಿಸ್ದೆ. ಹೊಸ್ದು ಹಾಕ್ಸಿದ್ದೀನಿ ಮೀಟ್ರೆಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ತಗೊಂಡವರು ಇದು ಮಾಡಿಸ್ಕೋಬೇಕು ಸರ್.
ಓಕೆ, ಅದು ರನ್ನಿಂಗಲ್ಲಿ ಇಲ್ವಾ ಇವಾಗ ಮೀಟ್ರು?
ರನ್ನಿಂಗ್ ಅಂದರೆ ಈಗ ಓಡಿಸ್ತಾ ಇಲ್ಲ ಸರ್, ನಿಲ್ಲಿಸ್ಬಿಟ್ಟಿದ್ದೀನಿ.
ಹೌದಾ?
ಹಾಂ.
ಓಕೆ ಸರ್, ಓಲ್ಡ್ ಮಾಡಲ್ ಆಗಿರೋದ್ರಿಂದ ಮೀಟ್ರ್ ಎಲ್ಲ ಬಂದಾಗಿದೆ, ಮತ್ತೆ ನೀವು ಹೊಸ ಮೀಟ್ರ್ ಹಾಕ್ಸಿದ್ದೀರಾ?
ಹಾಂ, ಮೀಟ್ರು ಬಂದಾಗಿದೆ, ಹೊಸ ಮೀಟ್ರ್ ಹಾಕ್ಸಿದ್ದೀನಿ, ಈಗ ಓಡಿಸಿಲ್ಲ.
ಓಕೆ, ಏನು ಗಾಡಿನೇ ಓಡಿಸಿಲ್ವಾ?
ಗಾಡಿ ಈಗ ಓಡಿಸಿಲ್ಲ, ಬೇರೆ ಗಾಡಿ ತಗೊಂಡಿದ್ದೀನಿ.
ಹೌದಾ?
ಹಾಂ ಸರ್.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಯಾವ ಥರ ಐತ್ರಿ ಸರ್ ಫ್ರಂಟಲ್ಲಿ?
ಟೈರೆಲ್ಲ ಸರ್ ಎಲ್ಲ 50% ಟೈರ್ ಇದೆ.
ಓಕೆ.
ಚೆನ್ನಾಗಿದೆ.
ಹಾಂ.
ಬ್ಯಾಕು 50% ಇದೆ, ಫ್ರಂಟು 70% ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ?
ಸರ್, ಬಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಗುಡ್ ಕಂಡೀಷನ್ ಇದೆ, FC insurance ಎಲ್ಲ ರನ್ನಿಂಗ್ ಇದೆ.
ಓಕೆ, ಇಂಜನ್ ಬಂದ್ಬಿಟ್ಟು ಕಾರ್ಬೇಟ್ರ್ ಇಂಜನಾ?
ಹ್ಞೂ ಸರ್, ಕಾರ್ಪೆಟ್ ಅಲ್ಲಿ MP5 sir, MP5.
MP5 ಇಂಜನಾ?
ಹಾಂ ಸರ್.
ಓಕೆ ಸರ್, ಇವಾಗ ಇಂಜನ್ ಕೆಲಸ ಸರ್ವಿಸು ಎಲ್ಲ ಮಾಡಿಸಿದ್ದೀರಾ?
ಎಲ್ಲ ಗಾಡಿ ಈಗ ತಗೋಬೋದು, ಓಡಿಸ್ಬೋದು ಸರ್, ಏನು ತೊಂದರೆ ಇಲ್ಲ.
ಹೌದಾ?
ತಗೋ ಹೋಗಿ ಓಡಿಸ್ಕೊಳ್ಳೋದು. FC 2030ರ ಗಂಟ ಮಾಡ್ಸಿದ್ದೀನಿ, ಈಗ ಮಾಡ್ಸಿದ್ದೀನಿ ಸರ್.
ಮಾಡಿಸಿದ್ದೀರಾ ಮತ್ತೆ ರಿಟರ್ನು?
ಹಾಂ, ಮತ್ತೆ ಮಾಡಿಸ್ದೆ 2025ರಲ್ಲಿ, ಮತ್ತೆ 30ರ ಗಂಟ ಐತೆ ಸರ್ FC, Insurance ಐತೆ.
ಹ್ಞೂ ಹ್ಞೂ okay. ಓಕೆ, ಇನ್ನೂ 5 ವರ್ಷ FC ಸಿಗುತ್ತೆ. ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಐತೆ ಅಂದ್ರಿ?
ಸರ್, ಇನ್ಸೂರೆನ್ಸು ಈಗ ಮಾಡ್ಸಿದ್ದೀನಿ, ಎಲ್ಲ ರನ್ನಿಂಗ್ ಐತೆ, ಇನ್ನೂ 1 ಇಯರ್ ಇನ್ಸೂರೆನ್ಸ್ ಇದೆ.
ಓಕೆ, ಎಲ್ಲ ರನ್ನಿಂಗಲ್ಲೇ ಮಾಡಿಸಿದ್ದೀರಾ ಇವಾಗ?
ಹ್ಞೂ ಸರ್.
ಓಕೆ ಸರ್, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಿಲ್ಲ ಸರ್ ಪ್ರಾಬ್ಲಮ್ಮು?
ಸರ್ ಸರ್, ಆ ಥರದ್ದು ಏನೇ ಇಲ್ಲ, ತಗೋ ಹೋದವರು ಓಡಿಸ್ಕೋಬೋದು.
ಹ್ಞೂ ಹ್ಞೂ
ಸಣ್ಣ ಪುಟ್ಟ ಇದಾಗಿದೆ ಸ್ಕ್ರ್ಯಾಚು, ಅವೆಲ್ಲ ಇದು ಮಾಡಿಸ್ಕೊಡ್ತೀನಿ ಬೇಕಾದ್ರೆ.
ನೀವೇ ರೆಡಿ ಮಾಡಿಸ್ಕೊಡ್ತೀರಾ?
ನಾನೇ ರೆಡಿ ಮಾಡಿಸ್ಕೊಡ್ತೀನಿ.
ಓಕೆ ಸರ್, ಇವಾಗ ಮೈಲೇಜಲ್ಲಿ ಏನು ಬರಲಿಕ್ಕಿದೆ?
ಸರ್, ಮೈಲೇಜ್ ಅದು ಈ ಗ್ಯಾಸು ಮತ್ತು ಪೆಟ್ರೋಲ್ ಎರಡೂ ಇದೆ ಸರ್.
ಓಕೆ.
ಗ್ಯಾಸಲ್ಲೂ ಓಡ್ತೈತೆ, ಪೆಟ್ರೋಲಲ್ಲೂ ಓಡ್ತೈತೆ ಸರ್.
ಹೌದ್ರಾ?
ಹಾಂ ಸರ್.
ಓಕೆ, ಇವಾಗ ಮೈಲೇಜ್ ಎಲ್ಲ ಗ್ಯಾಸಲ್ಲಿ ಏನು ಕೊಡ್ಬೋದು?
ಸರ್, ಗ್ಯಾಸಲ್ಲೆಲ್ಲ 12-15 ಗಂಟೆ ಕೊಡ್ತೈತೆ ಸರ್ ನನಗೆ.
ಹ್ಞೂ ಹ್ಞೂ ಓಕೆ.
ಹಾಂ ಸರ್, ನಾನು ಸ್ಕೂಲ್ ಟ್ರಿಪ್ ಹೊಡಿಯೋದಲ್ವ ಸರ್, 50 ಆಲ್ಮೋಸ್ಟ್ ಗ್ಯಾಸಲ್ಲೇ ಯೂಸ್ ಮಾಡ್ತೀನಿ ಗಾಡಿ.
ಹ್ಞೂ ಹ್ಞೂ ಹೌದಾ?
ಹಾಂ sir.
Okay sir, music system ಇದೆಯಾ ಗಾಡಿ ಒಳಗೆ?
ಸರ್, ಮ್ಯೂಸಿಕ್ ಸಿಸ್ಟಮ್ಮು ಎಲ್ಲ ಇದೆ ಸರ್. ತಗೋ ಹೋದವ್ರು ಎಲ್ಲ ಓಡಿಸ್ಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ.
ಐತ್ರಾ? ಓಕೆ ಸರ್, ಲೈಟ್ ಸೆಟ್ಟಿಂಗು ಅದೆಲ್ಲ ಕರೆಕ್ಟ್ ಐತಲ್ಲ ರೀ ಎಲ್ಲ?
ಎಲ್ಲ ಸರ್, ಎಲ್ಲ ಗಾಡಿ ಫುಲ್ ಕಂಡೀಷನ್ ಇದೆ.
ಓಕೆ, ಎಲ್ಲ ಐತ್ರಿ ಸರ್. ಇವಾಗ ರೇಟ್ ಅಂತ ವಿಷಯ ಬಂದಾಗ ಗಾಡಿಗೆ ರೇಟ್ ಏನು ಕೋಟ್ ಮಾಡ್ತೀರಾ?
ಸರ್, ಹೇಳಿ ಸರ್. ಸರ್, ಗಾಡಿಗೆ ಈಗ ಪ್ರೆಸೆಂಟ್ 70 ಹೇಳ್ತೀನಿ, ಬಂದು ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
70,000 ಹೇಳ್ತೀರಾ, ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್ ಗಾಡಿ ಬಂದು.
ಇವಾಗ ಇನ್ನೊಂದು ಸರ್, ಇವಾಗ 5 seater vehicle, 7+1 8 seater vehicle ಇದು?
ಹ್ಞೂ. ಸರ್, 5 ಸೀಟ್ರ್ ಗಾಡಿ.
ಹಾಂ ಹಾಂ.
ನಾವು 8 ಸೀಟು ಅಂದರೆ ಇದೆಲ್ಲ ಮಾಡ್ಕೊಂಡು ಸೀಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇದು ಮಾಡ್ತೀವಿ ಸರ್.
ಸ್ಕೂಲ್ಗೋಸ್ಕರ ಸೀಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಓಡಿಸ್ತಾ ಇದ್ದೀರಾ?
ಸ್ಕೂಲ್ ಮಾಡ್ಕೊಂಡು ಓಡಿಸ್ತೀನಿ ಸರ್. ಹಾಂ ಸರ್.
ಓಕೆ ಸರ್, ಇವಾಗ ರೇಟು 70,000 ಹೇಳ್ತಾ ಇದ್ದೀರಾ, ನಮ್ಮ ಕಡೆಯಿಂದ ಬಂದರೆ ನೀವೇ ಏನು ಮಾಡಿಕೊಡ್ತೀರಾ ಸರ್ ಹೆಚ್ಚು ಕಡಿಮೆ?
70,000 ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
1993 ಮಾಡಲ್ಲಲ್ಲ, ನಾಲ್ಕು ಓನರ್ ಆಗಿದ್ದೀರಾ.
ನಿಮ್ಮ ಕಡೆಯಿಂದ ಬಂದರೆ ಕಡಿಮೆ ಮಾಡಿಕೊಡ್ತೀನಿ ಸರ್. ನಿಮ್ಮ ಚಾನಲಿಂದ ಬಂದು ಇದು ಮಾಡಿಕೊಟ್ರೆ ಕಡಿಮೆ ಮಾಡಿಕೊಡ್ತೀನಿ.
ಅಂದ್ರೆ ಒಂದು ಒಂದು ರೇಟ್ ಏನು ಹೇಳ್ತೀರಾ?
65 ಕೊಟ್ಬಿಡ್ತೀನಿ ಸರ್.
65,000 ಕೊಡ್ತೀರಾ?
ಹಾಂ.
ಓಕೆ, 60,000ಕ್ಕೆಲ್ಲ ಆಗುತ್ತಾ ಬಂದರೆ ಹೆಚ್ಚು ಕಡಿಮೆ ಮಾತುಕತೆ ಆದರೆ ಮಾಡಿಕೊಡ್ತೀರಾ ಒಟ್ಟಿನಲ್ಲಿ?
ಆಯ್ತು ಸರ್, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್. ಹಾಂ, ಬಂದರೆ ಹೆಚ್ಚು ಕಮ್ಮಿ ಹಾಂ ಸರ್.
ಓಕೆ ಸರ್, ತಮ್ಮದು ಗಾಡಿ ಇರುವಂಥ ಲೊಕೇಶನ್ ಸರ್ ಇವಾಗ?
ಸರ್, ಗಾಡಿ ಪ್ರೆಸೆಂಟ್ ಮೈಸೂರಲ್ಲಿದೆ.
ಓಕೆ.
ಪ್ರೆಸೆಂಟ್ ಮೈಸೂರಿಗೆ ಬಂದು ನನ್ನ ಇದು ನಂಬರ್ ಫೋನ್ ಮಾಡಿದರೆ ಎಲ್ಲ ಇದು ಮಾಡ್ತೀನಿ ಸರ್.
ಹಾಂ. ಓಕೆ.
ಪ್ರೆಸೆಂಟ್ ಮೈಸೂರಿಗೆ ಬಂದು ಇದೆ.
ಮೈಸೂರು ಟೌನಾ?
ಮೈಸೂರು ಸಿಟಿ ಸರ್, ದೇವರಾಜ ಮೊಹಲ್ಲ.
ಓಕೆ.
ಹಾಂ, ಅವರು.
ಹಾಂ, ಓಕೆ ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಸರ್, ಇದೇ ನಂಬರ್ ಕಾಂಟ್ಯಾಕ್ಟ್ ನಂಬರು.
ಓಕೆ, ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ನಿಮಗೆ ಯಾರು ಗಾಡಿ ಬೇಕಂತಾರಲ್ಲ, ಫೋನ್ ಮಾಡ್ತಾರಲ್ಲ, ಅವ್ರಿಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡಿರಿ.
ಹಾಂ ಹಾಂ ಸರ್. ಆಯ್ತು ಸರ್.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡ್ತಾರೆ.
ಆಯ್ತು ಸರ್, ನಿಮ್ಮ ಕಡೆಯಿಂದ ಕಮ್ಮಿ, ನಿಮ್ಮ ಕಡೆಯಿಂದ ನಿಮ್ಮ ಚಾನಲಿಂದ ಬಂದರೆ ಕಡಿಮೆ ಮಾಡಿಕೊಡ್ತೀನಿ sir.
ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ. ಹ್ಞೂ, ಓಕೆ. Okay sir, okay, ಅಪ್ಡೇಟ್ ಮಾಡ್ತೀನಿ.
ಆಯ್ತು. ಹಾಂ, Thank you sir.
Thank you sir.
ಹಾಂ.